ಮತ್ತು Chikkaballapura ಜಿಲ್ಲೆಯ ಹತ್ತನೇ ಕನ್ನಡ ಸಮ್ಮೇಳನವನ್ನು ದಿನಾಂಕ ಇಪ್ಪತ್ತೇಳು ಇಪ್ಪತ್ತೆಂಟು ಮೇ ತಿಂಗಳು ಮಂಗಳವಾರ ಬುಧವಾರ ಎರಡು ದಿನ ನಡೆಸಲಿಕ್ಕೆ ನಿರ್ಧಾರ ಆಗಿದೆ. ಅದೇ ರೀತಿ ಎಲ್ಲ ಸಕಲ ಸಿದ್ಧತೆಗಳಾಗಿದೆ. ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮ ಎಂಟೂವರೆ ಗಂಟೆಗೆ ಜಿಲ್ಲಾ ಕನ್ನಡ ಭವನದ ಹತ್ರ ಧ್ವಜಾರೋಹಣ ಆಗುತ್ತೆ. ರಾಷ್ಟ್ರಧ್ವಜವನ್ನು ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಮಾಡ್ತಾರೆ, ನಾಡಧ್ವಜವನ್ನು ಸನ್ಮಾನ್ಯ ಶಾಸಕರು ಮಾಡ್ತಾರೆ, ಪರಿಷತ್ತಿನ ಧ್ವಜವನ್ನು ಜಿಲ್ಲೆಯ ಅಧ್ಯಕ್ಷರು ಮಾಡ್ತಾರೆ. ಅಲ್ಲಿಂದ ಒಂಬತ್ತುವರೆಗೆ ಅಲ್ಲೊಂದು ಸ್ವಲ್ಪ ಮಕ್ಕಳಿಗೆ ತಿಂಡಿ ಕೊಡಬೇಕು. ಅದಾದಮೇಲೆ ಅಂಬೇಡ್ಕರ್ ಭವನದಿಂದ, ಬಿಸಿಲು ಎಲ್ಲ ಧಗೆ ಇತ್ತು, ಟೈಮ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅಂಬೇಡ್ಕರ್ ಭವನದಿಂದ ಒಂದು ಮೆರವಣಿಗೆ ಬ ಆರಂಭ ಆಗುತ್ತೆ. ನಮಗೊಂದು ಏಳು ಕಲಾ ತಂಡಗಳನ್ನು ಕನ್ನಡ ಸಂಸ್ಕೃತಿ ಇಲಾಖೆ ಕೊಟ್ಟಿದೆ, ಮೂರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ ವೇದಿಕೆ ಮೇಲೆ ಸಾಂಸ್ಕೃತಿಕವಾಗಿ ನಡೆಸುವಂಥದ್ದು. ಒಂಬತ್ತುವರೆಗೆ ಇದು ಶುರುವಾದರೆ ಮೆರವಣಿಗೆ ಸುಮಾರು ನಾವು ಮಿನಿಮಮ್ ಎರಡು ಸಾವಿರದ ಐನೂರು ಜನ ಮಕ್ಕಳು ಮೆರವಣಿಗೆಯಲ್ಲಿ ಇರ್ತಾರೆ. ಅದ್ರ ಜೊತೆಗೆ ಇವರು ಬೇರೆ ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಬರೋವಂಥವ್ರು ಬರ್ತಾರೆ, ಪೊಲೀಸು ಅಧಿಕಾರಿ ಎಲ್ಲರಿಗೂ ಕೂಡ ನಾವು ಲೆಟರ್ ಮಾಡಿ ಮನವಿ ಮಾಡಿದ್ದೇವೆ. ಹತ್ತುವರೆಗೆ ಅಲ್ಲಿಗೆ ಹೋಗುತ್ತೆ ರಂಗಮಂದಿರಕ್ಕೆ. ಹತ್ತುವರೆಯಿಂದ ಹನ್ನೊಂದರೊಳಗಡೆ ಕನ್ನಡ ಭವನಕ್ಕೆ ಎರಡು ಸಾವಿರ ವಿದ್ಯಾರ್ಥಿಗಳಿಗೆ ಮೆರವಣಿಗೆಯಲ್ಲಿ ಬಂದವರಿಗೆ ಒಂದು ತಿಂಡಿ ಕೊಡುವ ವ್ಯವಸ್ಥೆಯನ್ನು ನಮ್ಮ ಅಧಿಕಾರಿಗಳವರು ಮಾಡಿದ್ದಾರೆ. ಆ ತಿಂಡಿ ಮುಗಿಸ್ಕೊಂಡ ತಕ್ಷಣವೇ ಹನ್ನೊಂದು ಗಂಟೆಗೆ ಅಲ್ಲೊಂದು ಗಾಯನಗಳನ್ನು ಮಾಡ್ತಾ ಇರೋಂಥ ನಮ್ಮ ಗಾನ ಅಶ್ವತ್ಥು ಇವ್ರದ್ದೆಲ್ಲ ಟೀಮ್ ಇದೆ, ಮಾಡ್ತಾ ಇರ್ತಾರೆ. ನಾವು ಹಳೆಯ ಕನ್ನಡದ ಗೀತೆಗಳನ್ನು ಸಂಗ್ರಹಿಸಿಟ್ಟಿದ್ದೇವೆ, ತುಂಬ ಹಳೆಯದು. ಅಲ್ಲಿ ಸೌಂಡ್ ಎಲ್ಲ ಚೆನ್ನಾಗಿದೆ, ಆ ಸೌಂಡ್ ಹೊರಗಡೆನೂ ಕೂಡ ಕೊಡ್ತಾರೆ. ಇವಾಗ ಇದೆಲ್ಲ ಇದೆಯಲ್ಲ ಅ ಆ ಇ ಈ ಕನ್ನಡ ಅಕ್ಷರ ಮಾಡಿ ಇಂಥದ್ದು ಹಳೆಯ ಗೀತೆಗಳನ್ನು ಹಾಕ್ತೀವಿ. ಅಂದರೆ ಬೇಜಾರು ಆಗಬಾರ್ದು ಅಂತ ಪುಸ್ತಕ ಮಳಿಗೆ ಎಲ್ಲ ಇರುತ್ತೆ. ಶಾರ್ಪ್ ಹನ್ನೊಂದು ಗಂಟೆಗೆ ಹೊರಗಡೆಯಿಂದ ಅವರು ಐವಿ ಗಿವಿನಲ್ಲಿ ಇರ್ತಾರೆ, ಬರ್ತಾರೆ, ಶಿಲಾನ್ಯಾಸ ಇದನ್ನು ಮಾಡ್ತಾರೆ. ಒಳಗಡೆ ಬಂದ ತಕ್ಷಣ ಅದರ ಮಾಮೂಲಿ ಕೆಲಸ, ನಾಡಗೀತೆ, ರೈತಗೀತೆ ಇದು ಮುಂದುವರ್ಕೊಂಡು. ಅದಾದಮೇಲೆ ಎರಡೂವರೆ ಗಂಟೆಗೆ ಒಂದು ಕಾರ್ಯಕ್ರಮ ಮೊದಲನೇದು ಒಂದು ಗೋಷ್ಠಿ ಇಟ್ಟಿದ್ದೇವೆ. ಡಾಕ್ಟರ್ ಸಿ ಕೆ ಜಗದೀಶ್ ಅಂತೇಳಿ ಏನು ಸಮ ಸಮಾಜ ನಿರ್ಮಾಣದಲ್ಲಿ ವಚನ ಸಾಹಿತ್ಯದ ಪ್ರೇರೇಪಣೆ ಅಥವಾ ಅದರ ಇಂಪ್ಯಾಕ್ಟ್ ಏನಿದೆ ಅಂತ ಮಾತಾಡ್ತಾರೆ. ಅದಕ್ಕೊಂದು ಮೂರು ಜನ ಪ್ರತಿಕ್ರಿಯೆ ಮಾತಾಡೋವಂಥವ್ರು ಇದ್ದಾರೆ. ಅದಾದಮೇಲೆ ಮಧ್ಯಾಹ್ನ ಮೂರುವರೆ ಗಂಟೆಗೆ ಒಂದು ಕವಿಗೋಷ್ಠಿ ಇದೆ. ಒಂದು ತಾಲ್ಲೂಕಿಗೆ ಮೂವಾರು ಕವಿಗಳಂತೆ ಒಂದು ಒಟ್ಟು ಇಪ್ಪತ್ನಾಲ್ಕು ಇಪ್ಪತ್ತೈದು ಜನ ಕವಿಗಳಿರ್ತಾರೆ. ಲಕ್ಷ್ಮಣರಾವ್ ಅವರು ಕವಿಗೋಷ್ಠಿಯನ್ನು ಉದ್ಘಾಟನೆ ಮಾಡಿ ಅಧ್ಯಕ್ಷತೆ ವಹಿಸ್ತಾರೆ. ಅದಾದಮೇಲೆ ಇದು ರೈತರದೊಂದು ಕಾರ್ಯಕ್ರಮ ಆಗಿದೆ. ಕೃಷಿ ಪ್ರಸ್ತುತ ಸಂದರ್ಭದಲ್ಲಿ ಕೃಷಿ ಎದುರಿಸ್ತಿರುವಂಥ ಸವಾಲುಗಳು ಏನು ಅಂತೇಳಿ ಒಬ್ಬ ಕೃಷಿ ತಜ್ಞರಾಗಿರುವಂಥ ಕಮ್ಮರಡಿಗಿ ಅವರ ಹೆಸರು ಸರ್ ಪ್ರಕಾಶ್ ಕಮ್ಮರಗ ಕಮ್ಮರಡಿ ಅವರು ಬರ್ತಾರೆ. ಎಲ್ಲ ತಾಲೂಕುಗಳಿಂದ ಹಿರಿಯ ಕೃಷಿ ತಜ್ಞರನ್ನು, ಹೋರಾಟಗಾರರನ್ನ ಅಲ್ಲಿ ನಾವು ಸೇರಿಸ್ತೀವಿ. ಅದಾದಮೇಲೆ ಒಂದು ಇದು ಬರುತ್ತೆ, ಒಂದು ಸಾಮ್ ಗೀತೆಗಳದೊಂದು ಸಂಜೆ ಸಾಂಸ್ಕೃತಿಕ ಇದು ಅಂತೇಳಿ. ಅದರಲ್ಲಿ ನಂದಿ ಬೆಟ್ಟದ ನಾಗರಾಜ್ ಅವರ ಮಗಳು ಡಾಕ್ಟರ್ ಕಾವ್ಯಶ್ರೀ ಯಾವುದೋ ಫೌಂಡೇಶನ್ ಇದೆ, ಅವರು ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭರತನಾಟ್ಯ, ಕಥಕ್ಗಳನ್ನು ನಡೆಸ್ಕೊಟ್ಟಿರುವಂಥವ್ರು ಅವ್ರ ಟೀಮ್ ಬರುತ್ತೆ. ಆ ಟೀಮಿನ ಜೊತೆಗೆ ನಮ್ಮ ಲೋಕಲ್ ಮಕ್ಕಳು, ಶಾಲಾ ಕಾಲೇಜಿನ ಮಕ್ಕಳು ನೃತ್ಯ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಯಾರಿಗಾದ್ರು ಇವತ್ತು ಬಂದರೂ ಅವ್ರಿಗೆ ನಾವು ಒಂದು ಐದು ನಿಮಿಷ ಕೊಡ್ತೀವಿ ಅಂತ ಹೇಳಿದ್ದೇವೆ. ಆದರೆ ಅವ್ರ ಹೆಸರಿರೋದಿಲ್ಲ. ಬರೋ ಮಕ್ಕಳಿಗೆ ಸರ್ಟಿಫಿಕೇಟ್ ಕೊಡ್ತೇವೆ, ಪುಸ್ತಕ ಕೊಡ್ತೇವೆ, ಒಂದು ಸಾಧ್ಯ ಆದರೆ ಒಂದು ಚಿಕ್ಕ ಮೊಮೆಂಟನ್ನು ಕೂಡ ಅವ್ರಿಗೆ ಕೊಡ್ತಾರೆ. ಅದಾದಮೇಲೆ ರಾತ್ರಿಗೆ, ಅವತ್ತು ರಾತ್ರಿಗೆ ಏಳು ಗಂಟೆಯಿಂದ ಎಂಟೂವರೆ ಗಂಟೆವರೆಗೆ ಕುವೆಂಪು ಅವ್ರದ್ದು ಮಹಾರಾತ್ರಿ ಅನ್ನೋ ನಾಟಕ ಪ್ರದರ್ಶನ ಆಗಿದೆ. ಒಂದೂವರೆ ಗಂಟೆ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರನ್ನು ನಡೆಸ್ಕೊಡ್ತಾರೆ. ಗಾನ ಅಶ್ವಥ್ ಅವರವರ ಇದನ್ನು ತಗೊಂಡಿದ್ದಾರೆ. ಆಮೇಲೆ ಎರಡನೇ ದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಡಾಕ್ಟರ್ ರಾಜ್ಕುಮಾರ್, ಕನ್ನಡ ಸಂಸ್ಕೃತಿಗೆ ಡಾಕ್ಟರ್ ರಾಜ್ಕುಮಾರ್ ಕೊಡುಗೆ ಅಂತೇಳಿ ಒಂದು ಕಾರ್ಯಕ್ರಮ. ನಾವು ಅವ್ರದ್ದು ಬರ್ತ್ಡೇನ ಹಾಕ್ಕೊಂಡಿದ್ದೀವಿ. ಅವತ್ತು ಬರ್ತ್ಡೇ ಇಲ್ಲದೇ ಇರೋದ್ರಿಂದ ಅವರು ಒಟ್ಟು ಕನ್ನಡ ಸಂಸ್ಕೃತಿಗೆ ರಾಜ್ಕುಮಾರ್ ಏನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ. ಬೆಂಗಳೂರಿನಿಂದ ರಾಜ್ಕುಮಾರ್ ಅಂತಲೇ ಕೆ ರಾಜ್ಕುಮಾರ್ ಅಂತ ಒಬ್ಬರು ಬರ್ತಾರೆ. ರಾಜ್ಕುಮಾರ್ ಬಗ್ಗೆ ವಿಶೇಷವಾದ ಅಧ್ಯಯನ ಮಾಡಿದವರು, ಅವರೊಂದು ಉಪನ್ಯಾಸ ಇರುತ್ತೆ. ಇಲ್ಲಿ ರಾಜ್ಕುಮಾರ್ ಅಧ್ಯಕ್ಷರ ಸಂಘದವರು ಮಹೇಶ್ ಕುಮಾರ್ ಅಂತ ವ್ಯಾಪಾರಿ ಇದ್ದಾರೆ, ಅವರು ಇರ್ತಾರೆ. ಉಳಿದಂತೆ ಬೇರೆ ಬೇರೆ ಜನ ಇರ್ತಾರೆ. ನಮಗೆ ಜುಂಜಣ್ಣ ಅವರು ಸಾರ್ವಜನಿಕ ವಾರ್ತಾ ಇಲಾಖೆಯವರು ಇದಕ್ಕೆ ನಮಗೆ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಇದಕ್ಕೆ ಒಳ್ಳೆ ಫೋಟೋಸ್ ಎಲ್ಲ ಮಾಡಿದ್ದೇವೆ. ಅಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಕೃಷಿ ಕಾರ್ಯಕ್ರಮ ಆಗಿದೆ. ಅದಾದಮೇಲೆ ಹೆಣ್ಣು ಕೆಳಸ್ತರದ ಹೆಣ್ಣು ಮಕ್ಕಳ ಎರಡನೇ ದಿನ ಸಬಲೀಕರಣ ಅಂತ ಇದೆ. ಇದಕ್ಕೆ ಡಾಕ್ಟರ್ ಸರೋಜಾ ಲಕ್ಷ್ಮೀಪತಿ ಬಾಬು ಅವರನ್ನು ಕರೆದಿದ್ದೇವೆ. ಶ್ರೀಮತಿ ಇಂದಿರಾ ಕೃಷ್ಣಪ್ಪ ಅವರು, ಪ್ರೊಫೆಸರ್ ಬಿ ಕೃಷ್ಣಪ್ಪ ಟ್ರಸ್ಟ್ ಅಧ್ಯಕ್ಷರು, ಡಾಕ್ಟರ್ ಶಿವಜ್ಯೋತಿ ಮೇಡಮ್ ಅವರು, ಉಮಾ ಅವರು, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಹೆಣ್ಮಕ್ಳನ್ನೇ ಹೆಚ್ಚಿಗೆ ಹಾಕಿದ್ದೀವಿ ಜೆಂಡರ್ ಈಕ್ವಾಲಿಟಿ ಬಗ್ಗೆ ಮಾತಾಡಲಿ ಅಂತ. ಇದಾದಮೇಲೆ ಎರಡು ಮೂವತ್ತರಿಂದ ನಾಲ್ಕು ಗಂಟೆವರೆಗೆ ನಮ್ಮ ಜಿಲ್ಲೆಯ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಒಂದು ಹತ್ತು ಜನ ಇಲ್ಲಿ ಗುರುತಿಸ್ಕೊಂಡಿರುವಂಥವ್ರನ್ನ ಎಲ್ಲ ಕಡೆಯಿಂದಲೂ ಹಾಕಿದ್ದೇವೆ, ಅದು ನಡೆಸ್ಕೊಡ್ತಾರೆ.